To my YouTube channel. ಇವತ್ತು Sunday ಆಗಿರೋದ್ರಿಂದ ತುಂಬಾ ಕೆಲಸ ಇತ್ತು. ನಾವೇನು ಮಾಡಿದ್ವಿ, ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, ಹೊರಗಡೆ ಹೋಗೋದಿತ್ತು. ಫಸ್ಟು ಏನು ಕೆಲಸ ಇತ್ತು ಅಂತ ಹೇಳಿದ್ರೆ ಶೋರೂಮ್ ಹತ್ರ ಹೋಗಬೇಕಿತ್ತು ನಾವು. ಅದು ಗಾಡಿದು ನಂಬರ್ ಪ್ಲೇಟ್ ಬಂದಿತ್ತು, ಹಾಕ್ಸ್ಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಶೋರೂಮ್ ಹತ್ರ ಹೋದ್ವಿ. ನಂಬರ್ ಪ್ಲೇಟ್ ಕೂಡ ಅವರು ಒಂದು 5 to 10 ಮಿನಿಟ್ಸಲ್ಲೇ ಫಿಟ್ ಮಾಡಿಕೊಟ್ರು. ಅದಾದಮೇಲೆ ನಮಗೆ ತುಂಬಾ ಕೆಲಸ ಇತ್ತು, ಗ್ರಾಸರೀಸ್ ಎಲ್ಲ ಖಾಲಿಯಾಗಿತ್ತು, ತೊಗೊಬರ್ಬೇಕಿತ್ತು. ಸೊ ಇದಕ್ಕೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಂಬರ್ ಪ್ಲೇಟ್ ಹಾಕ್ಸ್ಕೊಂಡು ಗ್ರಾಸರಿ ತರಕ್ಕಂತ ಸ್ಟಾರ್ ಬಜಾರ್ ಹತ್ರ ಹೊರಟ್ವಿ. ಅಲ್ಲಿ ತುಂಬ ಸ್ವಲ್ಪ ಟ್ರಾಫಿಕ್ ಇತ್ತು, ಇದು as usual Sunday. On the way ನನಗಲ್ಲಿ ಎಳ್ನೀರಿತ್ತು, ಎಳ್ನೀರು ಕುಡಿಬೇಕಂತ ಅನಿಸ್ತು, ಕುಡ್ಕೊಂಡು ಎಳ್ನೀರು ಮತ್ತು ಸ್ಟಾರ್ ಬಜಾರ್ ಹತ್ರ ಹೋಗ್ತಾ ಇದ್ದೀವಿ. ಸ್ಟಾರ್ ಬಜಾರ್ ಹತ್ರ ಹೋಗ್ಬೇಕಾದ್ರೆ ಅತ್ತೆ ಕಾಲ್ ಮಾಡಿದ್ರು, ಸ್ವಲ್ಪ ಹಾಗೆ ಮಾತಾಡ್ಕೊತ ಹೋಗ್ತಾ ಇದ್ವಿ. ಏನು ಹೇಳಿದ್ರು ನಮ್ಮ ಅತ್ತೆ ಕೇಳೋಣ ಬನ್ನಿ.
S for Soumya, M for Mithun, S ಅಂದ್ರೆ ಮತ್ತೆ
S for story.
Story.
S ಅಂದ್ರೆ ಎಮ್ಮೆ, ಮಮ್ಮಿ ಅಂತ.
ನಮ್ಮ ಅತ್ತೆ ತುಂಬಾ ಕಾಮಿಡಿ ಮಾಡ್ತಾರೆ ಆ್ಯಂಡ್ ವೆರಿ ಸಪೋರ್ಟಿವ್ ಕೂಡ, ತುಂಬ ಚೆನ್ನಾಗಿ ಮಾತು ಕೂಡ ಆಡ್ತಾರೆ. ನೆಕ್ಸ್ಟ್ ಯಾವ್ದಾದ್ರು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಅವ್ರ ಹತ್ರ ಒಂದ್ಸರಿ ಮಾತಾಡಿಸ್ತೀನಿ. ಹಾಗೆ ಹೊರಟ್ವಿ ಮತ್ತೆ ಸ್ಟಾರ್ ಬಜಾರ್ ಹತ್ರ.
ಬಜಾರಿಗೆ ಬಂದಿದ್ವಿ.
ಅಲ್ಲಿ
ಪಾರ್ಕಿಂಗ್ ಸ್ವಲ್ಪನೂ ಕೂಡ ಜಾಗ ಇಲ್ಲ. ನನ್ನ ಹಸ್ಬೆಂಡ್ ಚೆಕ್ ಮಾಡ್ಕೊ ಬರ್ತೀನಿ ಅಂತ ಹೋಗಿದ್ದಾರೆ. ಸೊ ಹಾಗಾಗಿ ನಾನು ಕಾರಲ್ಲೇ ಕೂತ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಪ್ಲೇಸ್ ಸಿಗುತ್ತೆ ಪಾರ್ಕಿಂಗ್ ಅಂತ.
ಗ್ರಾಸರೀಸ್ ಎಲ್ಲ ಶಾಪ್ ಮಾಡ್ಕೊಂಡ್ವಿ, ಏನೇನೆಲ್ಲ ನೀಡಿತ್ತು ಗ್ರಾಸರೀಸ್ ಎಲ್ಲ ತೊಗೊಂಡು ನಾವು ಮತ್ತೆ ಮನೆ ಕಡೆ ಹೋಗಬೇಕಾದ್ರೆ ಅಲ್ಲಿ ನನಗೆ ಸಿಂಧೂರ್ ಕಾಫಿ ಕಾಣ್ತಾ ಇತ್ತು. ನಂಗೆ ಟೀ ಕುಡಿಬೇಕಂತ ಹೇಳಿಬಿಟ್ಟು ನಾನು ನನ್ನ ಹಸ್ಬೆಂಡ್ ಅಲ್ಲಿ ಹೋಗಿ ಟೀ ಕುಡಿದ್ವಿ. ಟೀ ಕುಡ್ದಾದ್ಮೇಲೆ ಮಿಥುನ್ ಒಂದು ಇಂಪಾರ್ಟೆಂಟ್ ಏನೋ ಒಂದು ಥಿಂಗ್ ತೊಗೋಬೇಕಂತ ಹೇಳಿ ರೋಡೆಲ್ಲ ಸುತ್ತಿಸಿದ್ರು. ಕೊನೆಗೂ ಅವ್ರಿಗೆ ಆ ಥಿಂಗ್ ಸಿಗಲಿಲ್ಲ. ಮತ್ತೆ ಬಾಯಿ ಮುಚ್ಕೊಂಡು ಮನೆ ಕಡೆ ಹೊರಟ್ವಿ.
ಏನತ್ತೆ, ಹೆಂಗಾಯ್ತು ಇವತ್ತೆಲ್ಲ
ಆನ್ the
ಚೆನ್ನಾಗಾಯ್ತು.
Sunday?
ಮತ್ತೆ ನಾಳೆಯಿಂದ ಆಫೀಸು, ಅಯ್ಯೋ ಬೇಜಾರು.
ಖುಷಿ ಆಯ್ತಾ? ಮತ್ತೆ ನಾಳೆಯಿಂದ ಆಫೀಸ್ಗೆ ಹೋಗ್ಬೇಕಲ್ಲ?
ಹೌದು, ನಾಳೆಯಿಂದ ಮಾರ್ನಿಂಗ್ ಟು ಈವ್ನಿಂಗ್ ಅಲ್ಲೇ ಆಫೀಸಲ್ಲೇ.
ಆಫೀಸಲ್ಲಿ ಇದೇ ಚಾರ್ಜರ್ ಗಾಡಿ ತಗೊಳ್ಳೋಣ ಅಂತ ಹೇಳಿದ್ ನಾನು ಬಟ್ ಚೆನ್ನಾಗಿ ಬರುತ್ತೆಲ್ಲ ಗೊತ್ತಿಲ್ಲ.
ಯಾವುದು? ಅಯ್ಯೋ,
ನಮ್ಮ ಸಬ್ಸ್ಕ್ರೈಬರ್ಸ್ ಒಂದ್ಸಲ ಹೇಳ್ಬೇಕು ಹೇಗೆ ಬರುತ್ತೆ ಅಂತ.
ಕೇಳಿದ್ಮೇಲೆ ಅವರು ರಿವ್ಯೂಸ್ ತಗೊಂಡು ತಗೋತೀಯಾ? ನೋಡೋಣ ಏನಾಗುತ್ತೆ ಅಂತ. ಪ್ರೇ ಮಾಡ್ಕೊ.
ಮಾಡ್ತೀನಿ ಪ್ರೇ. ಯಾವ ದೇವ್ರ ಹತ್ರ ಮಾಡ್ಕೇಳಿ.
ನೋಡು, ನಿಂಗೆ ಯಾವುದು ಫೇವ್ರೇಟ್ ದೇವ್ರು ಇರುತ್ತೆ ಆ ದೇವ್ರ ಹತ್ರ ಪ್ರೇ ಮಾಡ್ಕೊ.
ಏನದು ಅದೇನದು ಹೋದೆ ಆಟೋದ ಮೇಲೆ ಬರ್ದಿರೋದು?
ವಿಶ್ವಗುರು ಬಸವೇಶ್ವರ ಏನೋ ಸಮಥಿಂಗ್ ಇದೆ. ಯಾಕೆ ನಿಂಗೆ ಕನ್ನಡ ಬರಲ್ವಾ?
ಕರ ಕಾಣಿಸ್ತಾ ಇಲ್ಲ.
ಕಣ್ಣು ಹೋಗ್ಬಿಟ್ಟಿದೆಯಲ್ಲ ಮಿಥುನ್ ಈಗಲೇ ಈ ಏಜಿಗೆ ನಿಂಗೆ.
ನಿನ್ ಮದುವೆ ಆದ್ಮೇಲೆ ನೀನ್ ನೋಡಿ ನೋಡಿ ಕಣ್ಣು ಹೋಗ್ಬಿಡುತ್ತೆ.
ನೀನು ನನ್ನ ಮದುವೆ ಆದ್ಮೇಲೆ ಇನ್ನು ಕಣ್ಣೆಲ್ಲ ಚೆನ್ನಾಗಿ ಬಂದಿರುತ್ತೆ, ಅದ್ ಹೆಂಗ್ ಹೋಗಿರುತ್ತೆ?
ಇಲ್ಲ ಇಲ್ಲ, ನಿನ್ ಮದುವೆ ಆದ್ಮೇಲೆ ಹೋಯ್ತು ಅದು ಕಣ್ಣು.
ಎಲ್ಲ ಬರೀ ಇಂಥದ್ದೇ ನಿಂದು. ಒಂದಾದ್ರೂ ಹೇಳ್ತೀಯಾ ಚೆನ್ನಾಗಿರೋದು?
ನಿಜನೇ ಹೇಳ್ತಾ ಇರೋದು. ನಿಜ ಹೇಳಿದ್ರೆ ಹಂಗೆ ಅದು ಬೇಗ ಡೈಜೆಸ್ಟ್ ಆಗಲ್ಲ ಅದು.
ಹೌದು, ನೀನೆಲ್ಲ ನಿಜನೇ ಹೇಳೋದು ಬಿಡಪ್ಪ, ನಾವೆಲ್ಲ ಸುಳ್ಳು ಹೇಳೋದು.
ಹೌದು ತಾನೆ?
ಏನಂತ್ಯ?
ಮತ್ತೆ ನಿಜ ಹೇಳಿದಕ್ಕೆ ನೀ ಮದುವೆ ಆಗಿದ್ದಿಲ್ಲ, ಇಲ್ಲಾಂದ್ರೆ ಎಲ್ಲಿ ಮದುವೆ ಆಗಿದ್ದೆ?
ಅಲ್ಲಿ ನೀನು ಸುಳ್ಳು ಹೇಳಿ ಯಾಮರ್ಸಿ ಪಟಾಯಿಸಿದ್ಯಾ ನನ್ನ. ನೀನು ನಿಜ ಹೇಳಿದಿದ್ರೆ ಏನೇನೋ ಆಗೋದಷ್ಟೇ.
ಅದಕ್ಕೆ ಸಾವಿರ ಸುಳ್ಳು ಹೇಳಿ ಮದುವೆ ಮಾಡು ಅಂತ ಹೇಳಲ್ಲ.
ಹಾಗಾದ್ರೆ ನೀ ಹೇಳಿದಷ್ಟು ಸುಳ್ಳೆ.
ನಾನೇನು ಸುಳ್ಳು ಹೇಳಿಲ್ಲ.
ಮತ್ತೆ ಈಗಲೇ ಹೇಳ್ದಲ್ಲ.
ಆ ಸಿಚುವೇಶನ್ ಸುಳ್ಳಾಗಿರ್ಬೋದಷ್ಟೇ.
ಸಿಚುವೇಶನ್ ಏನು ತುಂಬಾನೇ ಕಾಗೆ ಹಾರಿಸಿದ್ಯಾ, ನಾನು ನಂಬ್ಕೊಬಿಟ್ಟಿರ್ತೀನಿ, ಅಯ್ಯೋ ಪಾಪ ಅಲ್ಲ.
ಇರ್ಲಿ ಬಿಡಿ, ಈಗ ಮದುವೆ ಆಗಿ ಆಯ್ತಲ್ಲ, ಈಗೇನ್ ಮಾಡೋಕ್ಕಾಗತ್ತೆ, ಏನೋ ಮಾಡೋಕ್ಕಾಗಲ್ಲ.
ಅದೇ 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 ನಿನ್ಗೊಂದಿರೋ ಗ್ರಿಪ್.
ಹ್ಞೂ.
ಓಕೆ ಬಿಡು, ಮದ್ವೆ ಆಯ್ತು, ಏನು ಮಾಡ್ಕೊಳ್ಳಲ್ಲ ಇವಳು, ನೋಡೋಣ.
ಮತ್ತೆ.
ಮಿಥುನ್ ಅಂತೂ ಸಿಕ್ಕಾಪಟ್ಟೆ ತರಲೆ ಗಾಯ್ಸ್, ಏನಾದರೂ ಒಂದು ಹೇಳಿ ನನ್ನ ತಲೆ ತಿಂತಾನೇ ಇರ್ತಾರೆ. ಮನೆ ಬರೋವರೆಗೂ ತಲೆ ತಿಂತಾನೇ ಹೋದರು. ಅಲ್ಲಿ ಆನ್ the way ಪೊರ್ಕೆ ನೋಡಿದೆ, ನಂಗೆ ಪೊರ್ಕೆ ತಗೋಬೇಕಂತ ಅನಿಸ್ತು ಒಂದು. ಸೊ ತಗೊಂಡು ಅಲ್ಲಿಂದ ಮನೆಗೆ ಹೊರಟ್ವಿ. ಇದಾಗಿತ್ತು ಇವತ್ತಿನ ನಮ್ಮದು ವ್ಲಾಗ್. ಸೊ ನಿಮಗೇನಾದ್ರು ಇಷ್ಟ ಆಗಿದ್ದರೆ please do like, comment and subscribe. Thanks for watching.